ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ದಿನ ನಾನು ಈರುಳ್ಳಿ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಗೈಸ್. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮೊದಲನೇದಾಗಿ ಈರುಳ್ಳಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿನ ನೀರಲ್ಲಿ ತೊಳೆಯೋದಕ್ಕೆ ಅಂತ ಒಂದು ಬೌಲಲ್ಲಿ ನೆನೆಸಿಟ್ಟಿದ್ದೀನಿ. ಹಾಗೆ ಒಂದು ಪ್ಲೇಟಲ್ಲಿ ಜೀರಿಗೆ, ಕಡಲೆಬೇಳೆ, ಮೆಂತ್ಯಕಾಳು, ಉದ್ದಿನಬೇಳೆ, ಕರಿಬೇವು, ಕೊತ್ತಂಬರಿ, ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ, ಹಾಗೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಓಕೆನಾ? ಈಗ ಗೈಸ್ ನಾವು ಕಡಾಯಿನ ಇಟ್ಬಿಟ್ಟು ಕಾಯೋದಕ್ಕೆ ಇಡ್ತಾಯಿದ್ದೀನಿ, ಅಂದರೆ ಬಿಸಿ ಮಾಡೋದಕ್ಕೆ. ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕೆ ಅನ್ನೋದಾದರೆ ಇದರಲ್ಲಿ ಎಲ್ಲ ಬೇಳೆಗಳು ಏನು ಯೂಸ್ ಮಾಡ್ತಾಯಿದ್ದೀನಲ್ಲ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯಕಾಳು, ಇದನ್ನೆಲ್ಲ ಅದರಲ್ಲಿ ಫ್ರೈ ಮಾಡಬೇಕು. ಅದಕ್ಕೋಸ್ಕರ ನಾಲ್ಕೈದು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಅಂದರೆ ನಾವು ತಿಂಡಿ ತಿನ್ನುವಾಗ ಯೂಸ್ ಮಾಡ್ತೀವಲ್ಲ ಸ್ಪೂನು, ಆ ಸ್ಪೂನಲ್ಲೇ ನಾಲ್ಕೈದು ಸ್ಪೂನ್ ಹಾಕಿದ್ದೀನಿ ಎಣ್ಣೆನ. ಈಗ ಅದು ಎಣ್ಣೆ ಕೂಡ ಕಾಯಬೇಕು, ಅಂದರೆ ಬಿಸಿ ಆಗಬೇಕು. ಈಗ ನಾನು ಮೊದಲನೇದಾಗಿ ಬಿಸಿ ಮಾಡೋದಕ್ಕೆ ಕಾಳುಗಳನ್ನು ಹಾಕಕ್ಕೆ ಹಾಕ್ತಾಯಿದ್ದೀನಿ. ಮೊದಲನೇದಾಗಿ ಕಡಲೆಬೇಳೆನ ಬಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಕಡಲೆಬೇಳೆ ಕಡಲೆಬೇಳೆ ತೊಗೊಂಡಿರೋದು. ಹಾಗೆ ಈಗ ಉದ್ದಿನಬೇಳೆ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಬಿಸಿ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಇದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡ್ರೆ ಕಹಿ ಆಗುತ್ತೆ, ಅದಕ್ಕೋಸ್ಕರ ಅರ್ಧ ಸ್ಪೂನು, ಅರ್ಧ ಸ್ಪೂನ್ಗಿಂತ ಕಡಿಮೆನೇ ತೊಗೊಂಡಿದ್ದೀನಿ. ಈಗ ಜೀರಿಗೆ ಒಂದು ಸ್ಪೂನ್ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ನೀವು, ಇಲ್ಲ ಅಂದರೆ ಕಾಳುಗಳೆಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಲೋ ಫ್ಲೇಮಲ್ಲಿ ಗ್ಯಾಸ್ ಸ್ಟವ್ನ ಇಟ್ಕೊಂಡು ನೀವು ಚಟ್ನಿ ಮಾಡೋದಕ್ಕೆ ಫ್ರೈ ಮಾಡ್ಕೋಬೇಕು. ಓಕೆನಾ? ನೋಡಿ ಈಗ ಇದು ಫ್ರೈ ಆಗ್ತಿದೆ, ನಾನು ಸೌಟಿಂದ ತಿರುಗಿಸ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ಬೆಳ್ಳುಳ್ಳಿ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಕೂಡ ಫ್ರೈ ಆಗ್ತಾ, ಅದನ್ನು ಕೂಡ ಎಲ್ಲದನ್ನು ನೀವು ಲೋ ಫ್ಲೇಮಲ್ಲಿ ಇಟ್ಟೇ ಫ್ರೈ ಮಾಡಿ, ಇಲ್ಲ ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಇದು ಫ್ರೈ ಆಗ್ತಿದೆ. ಈರುಳ್ಳಿ ಕೂಡ ಹಾಕಿದ್ದೀನಿ. ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿ ಹೆಚ್ಚಿ ಪೀಸಸ್ ಮಾಡಿದ್ದೀನಿ. ಇದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ಗೋಲಿಗುಂಡಷ್ಟು ಹುಣಸೆಹಣ್ಣು, ಇಲ್ಲಿ ಒಂದು ಕಡ್ಡಿಯಷ್ಟು ಏನು ಕರಿಬೇವು ತೊಗೊಂಡಿದ್ದೀನಿ ಪೂರ್ತಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಹೈ ಫ್ಲೇಮ್ ಇಡೋ ಹಾಗೆ ಇಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ. ಓಕೆನಾ? ಗ್ಯಾಸ್ ಸ್ಟವ್ನ ಸ್ವಲ್ಪ ವೆಯ್ಟ್ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಬೇಗ ಹೈ ಫ್ಲೇಮ್ ಇಟ್ರಿ ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ ಈರುಳ್ಳಿ ಅದೆಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಿರೋದು.
ಈಗ ನೆಕ್ಸ್ಟ್ ಬಂದುಬಿಟ್ಟು ಒಣಮೆಣ್ಸಿನ್ಕಾಯಿ ತೊಳೆದು ಯೂಸ್ ಮಾಡಿ, ಹಾಗೆ ಯೂಸ್ ಮಾಡಬೇಡಿ. ಅದಕ್ಕೋಸ್ಕರ ಇದು ಖಾರ ಇದೆ ಮೆಣಸಿನ್ಕಾಯಿ ಅಂತ ಸ್ವಲ್ಪ ಯೂಸ್ ಮಾಡಿದ್ದೀನಿ ನಾನು. ನೀವು ಖಾರ ಜಾಸ್ತಿ ಇದ್ದರೆ ಕಡಿಮೆ ಯೂಸ್ ಮಾಡ್ಕೊಳ್ಳಿ, ಕಡಿಮೆ ಖಾರ ಇದ್ದರೆ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ ಅಂತ. ನಿಮ್ಮ ಕ್ವಾಂಟಿಟಿ ಎಷ್ಟು ಅಂತ ನಿಮಗೆ ಗೊತ್ತಿರುತ್ತಲ್ಲ, ಅಷ್ಟನ್ನೇ ನೀವು ಹಾಕಿ ಮಾಡ್ಕೊಳ್ಳೋವಂಥದ್ದು. ಇದರಲ್ಲಿ ಗೋಲಿ ಗುಂಡಷ್ಟು ಹುಣಸೆ ಹಣ್ಣು ತೊಗೊಂಡಿದ್ನಲ್ಲ, ಅದನ್ನು ಕೂಡ ಫ್ರೈ ಮಾಡೋಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಫ್ಲೇವರ್ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ, ಅದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ ಹುಣಸೆ ಹಣ್ಣು ಕೂಡ. ನೋಡಿ, ಚೆನ್ನಾಗಿ ತಿರುಗಿಸ್ಕೋಬೇಕು ಸೌಟಿಂದ, ಇಲ್ಲಾಂದರೆ ಒಂದೇ ಕಡೆ ಬೇಯುತ್ತೆ, ಒಂದು ಕಡೆ ಬೇಯೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ಫ್ರೈ ಆಗಿದೆ. ಈಗ ನೆಕ್ಸ್ಟು ಉಪ್ಪು, ಕೊತ್ತಂಬರಿ ಮತ್ತು ಹುಣಸೆ ಹಣ್ಣು ಇದೆಲ್ಲ ಈಗ ಜಾರ್ಗೆ ತೆಗೆದು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಓಕೆನಾ? ನೋಡಿ, ಕಾಣಿಸ್ತಿದೆ ಅನ್ಕೋತೀನಿ ಇದೆಲ್ಲ ಫ್ರೈ ಆಗಿರೋದು ಕಾಳುಗಳೆಲ್ಲ. ನೋಡಿ, ಈ ರೀತಿ ಎಲ್ಲ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಮತ್ತು ಉಪ್ಪು, ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಓಕೆನಾ? ಉಪ್ಪು, ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದು. ಉಪ್ಪನ್ನು ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೋಬೇಕು. ಅಂದರೆ ನೀವು ಎಷ್ಟು ಮಾಡ್ತಿದ್ದೀರ ಅದ್ರ ಮೇಲೆ ನಿಮಗೆ ಗೊತ್ತಿರುತ್ತಲ್ಲ, ನಿಮ್ಮ ನಿಮ್ಮ ಮನೆಗಳಲ್ಲಿ ಎಷ್ಟೆಷ್ಟು ಯೂಸ್ ಮಾಡ್ತಿರ್ತೀರ ಅಂತ, ಆ ಒಂದು ಕ್ವಾಂಟಿಟಿಲಿ ನೀವು ಹಾಕಿ. ಓಕೆನಾ? ಈಗ ಇದನ್ನು ರುಬ್ಕೊಂಬರೋಣ. ನೀರು ಹಾಕ್ದೇ ರುಬ್ಬಬೇಕು ಒಂದು ಸುತ್ತು, ಆಮೇಲೆ ನೀರು ಹಾಕಿ ರುಬ್ಬಬೇಕು ನೆಕ್ಸ್ಟ್ ಸುತ್ತಲ್ಲಿ. ಓಕೆನಾ? ಈಗ ಒಂದು ಸುತ್ತು ಹಾಗೆ ರುಬ್ತಾ ಇದ್ದೀನಿ. ಈಗ ಒಂದು ಸುತ್ತು ಸುತ್ತಿದ್ದಾಯಿತು, ಅಂದರೆ ಗ್ರೈಂಡ್ ಮಾಡಿದ್ದಾಯಿತು. ಈಗ ನೀರು ಹಾಕ್ಬಿಟ್ಟು ರುಬ್ಬಬೇಕು. ನಾನು ನೋಡಿ ಕಾಣಿಸ್ತಿದೆ ಎಲ್ಲ, ನೀರು ಹಾಕಿ ರುಬ್ಬೇ ಇಲ್ಲ. ಇವಾಗ ಕ್ವಾಂಟಿಟಿ ನೋಡಿ ರು ನೀರನ್ನು ಹಾಕಬೇಕು. ಜಾಸ್ತಿ ನೀರು ಹಾಕಿದರೆ ತೆಳ್ಳಗಾಗ್ಬಿಡುತ್ತೆ. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈ ರೀತಿ ರುಬ್ಬಿದ್ದೀನಿ ನೋಡಿ, ಕಾಣಿಸ್ತಿದೆ ಅಲ್ಲ. ನಮ್ಮದು ಇದು ಏನು ಯೆಲ್ಲೋಯಿಶ್ ಕಲರ್ ಬಂದಿದೆ ಅಂತ ನೀವು ಅನ್ಕೋಬೋದು. ಇವಾಗ ಲೈಟ್ ಬೆಳಕಿಗೆ ಆ ಥರ ಅನ್ನಿಸ್ತಿದೆ ಅಷ್ಟೇ, ಬಟ್ ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ ರೆಡ್ ಕಲರೇ ಬಂದಿರೋದು ಇದು. ಓಕೆನಾ? ಈಗ ಮತ್ತೆ ಕಡಾಯಿ ಇಟ್ಟಿದ್ದೀರಾ ಅಂತ ಅನ್ಕೋತಿದ್ದೀರಾ ಅನಿಸುತ್ತೆ. ಯಾಕೆ ಅನ್ನೋದಾದರೆ ಇದನ್ನು ಚಟ್ನಿನ ಫ್ರೈ ಮಾಡ್ಕೋಬೇಕು, ಅಂದರೆ ಎಣ್ಣೆಲಿ. ಈಗ ಎರಡು ಸ್ಪೂನು ಎಣ್ಣೆ ಹಾಕಿಬಿಟ್ಟು ಹಿಂಗೆ ಹಾಕಿದ್ದೀನಿ ನೋಡಿ. ಹಿಂಗೆ ಹಾಕಿದರೆ ಒಳ್ಳೆ ಘಮ ಬರುತ್ತೆ, ಅದಕ್ಕೋಸ್ಕರ ಮತ್ತು ಹೆಲ್ತಿಗೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಹಿಂಗೆ ಕೂಡ ಯೂಸ್ ಮಾಡಿದ್ದೀನಿ. ಈಗ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಮತ್ತು ಉದ್ದಿನಬೇಳೆ ಒಗ್ಗರಣೆ ಕೊಡಬೇಕು ಈ ಚಟ್ನಿಗೆ, ಅದಕ್ಕೋಸ್ಕರ ನಾನು ಒಂದು ಸ್ಪೂನು ಏನು ಸಾಸಿವೆ ಹಾಕಿದ್ದೀನಿ. ಓಕೆನಾ? ಇದು ಬಿಸಿ ಆಗೋವರೆಗೂ ಹಾಗೆ ಉದ್ದಿನಬೇಳೆ ಅರ್ಧ ಸ್ಪೂನ್ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಆಗಲಿ.
ಈಗ ನೆಕ್ಸ್ಟ್ ಬಂದುಬಿಟ್ಟು ಕರಿಬೇವು ಹಾಕ್ತೀನಿ. ಒಂದು ಎಸಳಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಇದನ್ನು ಸೌಟಿಂದ ತಿರುಗಿಸ್ಕೊಳ್ಳೋಣ. ನೋಡಿ, ಚಿಟಪಟ ಅಂತ ಸಿಡಿತಾ ಇದೆ ಅಲ್ವಾ. ಈಗ ನಾವು ಆ ಚಟ್ನಿ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಚೆನ್ನಾಗಿ ಬೆ ಅದು ಕರಿಬೇವೆಲ್ಲ ಫ್ರೈ ಆದಮೇಲೆ, ಉದ್ದಿನಬೇಳೆ ಸಾಸಿವೆ ಎಲ್ಲ ಫ್ರೈ ಆದಮೇಲೆ, ಓಕೆನಾ. ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು. ಒಂದು ತಿಂಗಳಾದರೂ ಏನೂ ಆಗೋದಿಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ, ಓಕೆನಾ. ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ತಿಂಗಳಗಟ್ಟಲೆ ತಿನ್ಬೋದು. ಯಾಕಂದರೆ ಎಣ್ಣೆಲೇ ಫ್ರೈ ಮಾಡಿ ಇರ್ತೀರ, ಕಾಳುಗಳು ಕೂಡ ಎಣ್ಣೆಲೇ ಹುರಿದಿರ್ತೀರಲ್ಲ, ಸೊ ಹಾಗಾಗಿ ಎಲ್ಲದನ್ನು ಒಗ್ಗರಣೆ ಕೂಡ ಕೊಟ್ಟಿರ್ತೀರಲ್ಲ ಲಾಸ್ಟಲ್ಲಿ, ಕೆಡೋದೇ ಇಲ್ಲ ಅಂತ ಹೇಳ್ಬೋದು. ನೋಡಿ, ಈಗ ನಾನು ಇದೆಷ್ಟನ್ನು ಎಣ್ಣೆಲಿ ಫ್ರೈ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಕಾಣಿಸ್ತಿದೆ ಅಲ್ಲ? ಲೋ ಫ್ಲೇಮೇ ಇಟ್ಟು ಒಗ್ಗರಣೆ ಕೊಡಬೇಕು ಗೈಸ್, ಮತ್ತೆ ಹೇಳ್ತಾ ಇದ್ದೀನಿ ನೋಡಿ. ನೀವು ಹೈ ಫ್ಲೇಮ್ ಇಟ್ರಿ ಅಂದರೆ ಇದು ಸೀದೋಗ್ಬಿಡುತ್ತೆ ಚಟ್ನಿ, ಓಕೆನಾ. ಅದಕ್ಕೆ ಆದಷ್ಟು ಹೈ ಫ್ಲೇಮ್ ಇಟ್ಟು ಮಾಡಬಾರ್ದು, ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ಚಟ್ನಿ ಫುಲ್ಲು. ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾವು ಗೋಧಿ ಕಡುಬಾಗಿರ್ಬೋದು ಅಥವಾ ತಟ್ಟೆ ಇಡ್ಲಿ ಇಂಥದಕ್ಕೆ, ದೋಸೆ ಇಡ್ಲಿ ಪಡ್ಡು ಇಂಥದಕ್ಕೆಲ್ಲ ಸಖತ್ ಕಾಂಬಿನೇಷನ್ ಆಗುತ್ತೆ. ಚಪಾತಿ ಏನೂ ಇಲ್ಲಪ್ಪ ಅಂದಾಗೂ ಕೂಡ ಇದನ್ನು ಅನ್ನದ ಜೊತೆ ತುಪ್ಪದ ಜೊತೆ ಕಲಿಸ್ಕೊಂಡು ತಿಂದುಬಿಟ್ರೆ ಸಖತ್ ಟೇಸ್ಟ್ ಇರುತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಚೂರು ತ ಅಲ್ಲಿ ಕಡಾಯಿಗೆ ಇದು ಅಂಟ್ಕೊಂಡಿಲ್ಲ. ಆ ರೀತಿ ನಾವು ಸ್ವೀಟ್ಸ್ ಮಾಡಿದಾಗ ಹೆಂಗೆ ಎಲ್ಲ ಅಂಟ್ದೇನೆ ಮಾ ಈ ಥರ ಕೊಬ್ಬರಿ ಚಿನ್ನಿ ಮೈಸೂರು ಪಾಕಿಗೆಲ್ಲ ಯಾವ ಥರ ಮಾಡ್ತೀವಲ್ಲ ಅದೇ ಥರ ಮಾ ಕಡಾಯಿಗೆ ಒತ್ತದೇ ಇರೋ ರೀತಿ ಇದನ್ನು ಇದು ಬಿಟ್ಕೋತಾ ಇದೆ ಅಂದರೆ ನಮ್ಮ ಚಟ್ನಿ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದು ಚೂರು ಕೂಡ ಒತ್ತಿರೋದು ಕಾಣಿಸ್ತಿಲ್ಲ, ನೀವೇ ನೋಡ್ತಿದ್ದೀರಲ್ಲ ಕಡಾಯಿಲಿ. ಈಗ ನಮ್ಮ ಚಟ್ನಿ ರೆಡಿಯಾಗಿದೆ, ಓಕೆನಾ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ ಹೆಂಗೆ ಕಾಣಿಸ್ತಿದೆ ಚಟ್ನಿ, ಫುಲ್ ಕಲರೇ ಚೇಂಜ್ ಆಗಿಬಿಡುತ್ತೆ ಗೈಸ್ ಇದು. ಆವಾಗ ನೋಡಿ ಯೆಲ್ಲೋಯಿಶ್ ಕಲರ್ ಕಾಣ್ತಾಯಿತ್ತು, ಇವಾಗ ಫುಲ್ ರೆಡ್ನೆಸ್ ಅನಿಸ್ತಾ ಇದೆ ಅಲ್ವಾ. ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಆಮೇಲೆ ಒಂಥರ ಎಷ್ಟು ಚೆನ್ನಾಗಿ ಅನಿಸ್ತಿರುತ್ತೆ ಅಂದರೆ ನೋಡಿ ನಮ್ಮ ಚಟ್ನಿ ರೆಡಿಯಾಗಿದೆ. Thanks for watching. Love you all. Take care. Bye.